ನಮಸ್ತೆ ವೀಕ್ಷಕರೇ, NEWS ಬುಲೆಟಿನ್ಗೆ ಸ್ವಾಗತ. ನಾನು ಶ್ಯಾಮ ಸುದರ್ಶನ್. ವೀಕ್ಷಕರೇ, ಇವತ್ತು ಇಡೀ ರಾಜ್ಯಾದ್ಯಂತ ಚರ್ಚೆ ಆಗ್ತಾ ಇರುವಂಥ ಸಂಗತಿ ಯಾವುದು ಅಂತ ಕೇಳಿದರೆ, ಕರ್ನಾಟಕದಲ್ಲಿ ನಡೆದಿರ್ತಕ್ಕಂಥ ನಕ್ಸಲರ ಶರಣಾಗತಿ. ಎಲ್ಲ ಒಂದು ಕಡೆ ಇವತ್ತು ನಕ್ಸಲಿಸಂ ಅನ್ನುವಂತಹದ್ದು ಅದು ಕಾಡು ಮೇಡುಗಳಲ್ಲಿದ್ದುಕೊಂಡು ಒಂದಷ್ಟು ಶಸ್ತ್ರಾಸ್ತ್ರಗಳ ಮೂಲಕ ವಿವಿಧ ತಮ್ಮ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳಲಿಕ್ಕೋಸ್ಕರ ಒಂದು ಮಾವೋವಾದಿಗಳು ನಡೆಸ್ತಾ ಇದ್ದಂಥ ಯಾವ ಹೋರಾಟ ಇತ್ತು, ಆ ಹೋರಾಟ ಒಂದು ರೀತಿಯಲ್ಲಿ ವಿಕ್ರಮ್ ಗೌಡ ಅವರ ಎನ್ಕೌಂಟರ್ ಏನಾಗುತ್ತೆ ಕೆಲವು ಅಷ್ಟೇ ತಿಂಗಳುಗಳ ಹಿಂದೆ, ಅದಾದ ನಂತರ ನಕ್ಸಲರ ಶರಣಾಗತಿ ಇವತ್ತು ಏನಾಗ್ ಆಗಿದೆ, ಅದು ಇವತ್ತು ಇಡೀ ದೇಶದಾದ್ಯಂತ ಬಹಳ ಚರ್ಚೆಗೆ ಗ್ರಾಸ ಆಗಿದೆ. ಇದರ ಜೊತೆಗೆ ಕಾಂಗ್ರೆಸ್ ಮತ್ತು ಬಿ ಜೆ ಪಿಯ ನಡುವೆ ಸಹಜವಾಗಿ ಒಂದು ದೊಡ್ಡ ರೀತಿಯಾದಂಥ ವಾಗ್ ಯುದ್ಧಕ್ಕೆ ಕೂಡ ಇದು ಕಾರಣ ಆಗಿದೆ ಅಂತಲೇ ಹೇಳ್ಬೋದು. ಏನು ನಿನ್ನೆ ಮುಂಡುಗಾರು ಲತಾ ಸೇರಿದಂತೆ ಏನು ಬೆಳ್ತಂಗಡಿ ತಾಲೂಕಿನ ಏನು ಕುತ್ಲೂರಿನ ನಿವಾಸಿಯಾಗಿರ್ತಕ್ಕಂಥ ಸುಂದರಿಯನ್ನು ಒಳಗೊಂಡಂತೆ ತಮಿಳುನಾಡಿನ ಒಬ್ಬರು ಸೇರಿಕೊಂಡಿರುವಂತೆ ಆರು ಜನ ನಕ್ಸಲರು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ಮುಂದೆ ಶರಣಾಗತಿಯನ್ನು ಹಾಕ್ತಾರೆ. ಚಿಕ್ಕಮಗಳೂರಿನ ಸಮೀಪದಿಂದ ಅವರನ್ನ ಪೊಲೀಸರು ರಿಸೀವ್ ಮಾಡಿಕೊಂಡು ಅರಣ್ಯದಿಂದ ಅರಣ್ಯ ಪ್ರದೇಶದ ಹತ್ತಿರದಿಂದ ಅವರನ್ನ ಮಲೆನಾಡು ಪ್ರದೇಶದಿಂದ ರಿಸೀವ್ ಮಾಡಿಕೊಂಡು ಬೆಂಗಳೂರು ಕರ್ಕೊಂಡು ಹೋಗ್ತಾರೆ. ಬೆಂಗಳೂರಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಮುಂದೆ, ಉಪಮುಖ್ಯಮಂತ್ರಿಗಳ ಮುಂದೆ, ಗೃಹ ಸಚಿವರ ಉಪಸ್ಥಿತಿಯಲ್ಲಿ ಅವರನ್ನ ಏನು ಅವರು ಸರೆಂಡರ್ ಆಗುವಂಥ ಒಂದು ಪ್ರಕ್ರಿಯೆ ನಡೆಯುತ್ತದೆ. ಮುಖ್ಯಮಂತ್ರಿಗಳು ಅವರಿಗೆ ಸಂವಿಧಾನದ ಪ್ರತಿಯನ್ನು ಕೊಟ್ಟು, ಗುಲಾಬಿ ಹೂವನ್ನು ಕೊಟ್ಟು ಸ್ವಾಗತಿಸುವಂತ ಕಾರ್ಯಕ್ರಮ ಕೂಡ ನಡೆಯುತ್ತದೆ. ಆ ದೃಶ್ಯಾವಳಿಗಳನ್ನು ನಾವು ಈಗ ನೋಡ್ತಾ ಇದ್ದೀವಿ.
ನಡೆದ ನಂತರ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಮಾಧ್ಯಮದವರನ್ನುದ್ದೇಶಿಸಿ ಮಾತನಾಡ್ತಾರೆ ಮತ್ತು ಏನು ಇಂಥ ಯಾರಿದ್ದಾರೆ ಅವರನ್ನು ಮುಖ್ಯವಾಹಿನಿಗೆ ತರುವಂಥ ಕೆಲಸ ಕಾರ್ಯಗಳು ಆಗಬೇಕು ಅನ್ನುವಂಥ ಅಭಿಪ್ರಾಯವನ್ನು ಮುಖ್ಯಮಂತ್ರಿಗಳು ವ್ಯಕ್ತಪಡಿಸಿದರೆ, ಇನ್ನು ಸ್ವತಃ ನಕ್ಸಲೈಟ್ ಆಗಿದ್ದಂತಹ ಯುವ ಏನು ಶರಣಾಗತಿಯಾಗಿರತಕ್ಕಂಥ ಮುಂಡುಗಾರು ಲತಾ ಕೂಡ ಮಾಧ್ಯಮದ ಮುಂದೆ ಏನು ಒಂದಷ್ಟು ಮಾತುಗಳನ್ನು ಕೂಡ ಹೇಳಿದ್ದಾಳೆ. ಏನು ಹೇಳಿದ್ದಾಳೆ ಯಾಕೆ ಕೇಳ್ಕೊಂಡು ಬರೋಣ.
ಅದೇ ಎಲ್ಲ ಮಾಧ್ಯಮದ ಮುಂದೆ ಒಂದು ಮಾತು ಹೇಳಬೇಕು ಅಂತ ಹೇಳಿದ್ರೆ, ನಮಗೆ ಮುಖ್ಯವಾಹಿನಿಗೆ ಬರೋದಕ್ಕೆ ಮಾನ್ಯ ಮುಖ್ಯಮಂತ್ರಿಯವರು ತುಂಬ ಗೌರವದಿಂದ ಮತ್ತು ಭಾಳ ಪೂರ್ವಕವಾಗಿ ನಮ್ಮನ್ನು ಗೌರವಿಸಿದ್ದಾರೆ. ನಾವು ಕೂಡ ಅವ್ರಿಗೆ ಅಭಿನಂದನೆಗಳನ್ನು ಹೇಳ್ತೀವಿ ಮತ್ತು ಧನ್ಯವಾದಗಳನ್ನು ಹೇಳ್ತಾ, ಕಾನೂನುಬದ್ಧವಾಗಿ ಮತ್ತು ಸಂವಿಧಾನಾತ್ಮಕವಾಗಿ ಇಲ್ಲಿ ಏನು ಹೋರಾಟಗಳು ಜನರ ಪರವಾಗಿ ನಡೀತಿದಾವೋ ಅದರಂತೆ ನಾವು ಮುಂದೆ ನಡ್ಕೊಳ್ತೀವಿ. ನಾವು ಪರಿವರ್ತನೆ ಆಗಿ ಬಂದಿದ್ವಿ ನಕ್ಸಲಿಸಮ್ ಅನ್ನೋದು ನಾವು ನಿಮ್ಮ ಮುಂದೆ ಹೇಳೋಕ್ಕೆ ಇಷ್ಟಪಡ್ತೀವಿ.
ನಕ್ಸಲ್ ಶರಣಾಗತಿಯ ವಿಚಾರಗಳಾದ್ರೆ ಇನ್ನುಳಿದಂತೆ ಏನು ಇದನ್ನ ಸಹಜವಾಗಿಯೇ ಬಿಜೆಪಿ ಅತ್ಯಂತ ಗಂಭೀರವಾಗಿ ಪರಿಗಣಿಸಿದೆ ಮತ್ತು ಮಾಜಿ ಸಚಿವರು, ಕಾರ್ಕಳದ ಶಾಸಕರು, ಅವರ ಭಾಗದಲ್ಲೇ ವಿಕ್ರಮ್ ಗೌಡ ಅವರ ಏನು ಎನ್ಕೌಂಟರ್ ಆಗಿತ್ತು, ನಕ್ಸಲೈಟ್ ಯಾರಾಗಿದ್ದ ಆ ವಿಕ್ರಮ್ ಗೌಡನ ಎನ್ಕೌಂಟರ್ ಆಗಿತ್ತು ಅಂತ ಶಾಸಕರಾಗಿರ್ತಕ್ಕಂಥ ಸುನೀಲ್ ಕುಮಾರ್ ಅವರು ಅತ್ಯಂತ ಖಾರವಾಗಿಯೇ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ ಅಂತ ಹೇಳ್ಬೋದು. ಯಾಕೆಂದ್ರೆ ಸುನೀಲ್ ಕುಮಾರ್ ಅವರಿಗೆ ಸಹಜವಾಗಿಯೇ ಏನು ನಕ್ಸಲ್ ಚಟುವಟಿಕೆಗಳ ಬಗ್ಗೆ ಒಂದಷ್ಟು ಮಾಹಿತಿ ಇರುವಂತದ್ದು ಮತ್ತು ಅವರ ಕ್ರೌರ್ಯತೆಯ ಬಗ್ಗೆ ಅವರಿಗೆ ಸಂಪೂರ್ಣವಾದ ಅರಿವಿರುವುದರಿಂದಲೇ ಇಂಥ ಹೇಳಿಕೆಗಳನ್ನು ನೀಡಿದ್ದಾರೆ ಅಂತಾನೆ ಅನ್ಸುತ್ತೆ ಅದನ್ನು ಕೇಳುವಾಗ. ಎಸ್, ಅವ್ರು ಏನು ಹೇಳ್ತಾ ಇದ್ದಾರೆ, ಕಾಡಿನಲ್ಲಿದ್ದಂಥ ನಕ್ಸಲರನ್ನು ಇವತ್ತು ನಾಡಿಗೆ ಬಿಟ್ಟು ನೀವು ನಾಡು ನಕ್ಸಲರನ್ನ ಕ್ರಿಯೇಟ್ ಮಾಡ್ತಾ ಇದ್ದೀರಿ ಅನ್ನುವಂಥ ಅತ್ಯಂತ ಗಂಭೀರವಾದಂಥ ಒಂದು ಆರೋಪವನ್ನ ಮಾಡ್ತಾರೆ ಮತ್ತು ಸಿದ್ದರಾಮಯ್ಯ ವಿರುದ್ಧ ವಾಗ್ದಾಳಿಯನ್ನ ಮಾಡಿದ್ದಾರೆ ಸುನಿಲ್ ಕುಮಾರ್ ಅವರು. ಏನ್ ಹೇಳಿದ್ದಾರೆ ಸುನಿಲ್ ಕುಮಾರ್?
ಬಂದೂಕಿನ ಶಬ್ದವನ್ನ ಕೇಳಿಸಿದಂತ ನಕ್ ನಕ್ಸಲರಿಗೆ ಶರಣಾಗತಿಯನ್ನ ಮಾಡಲಿಕ್ಕೆ ಸಿದ್ದರಾಮಯ್ಯ ಸರ್ಕಾರ ಹೊರಟಿರುವಂಥದ್ದನ್ನ ನಾಗರಿಕ ಸಮಾಜ ಪ್ರಶ್ನೆ ಮಾಡಲೇಬೇಕಾಗಿದೆ. ಒಂದು ಕಡೆ ನಕ್ಸಲರಿಗೆ ಶರಣಾಗತಿಯನ್ನ ಘೋಷಿಸುವಂತ ಸರ್ಕಾರ, ಇನ್ನೊಂದು ಕಡೆ ಪಿ ಎಫ್ ಐ ಉಗ್ರರಿಗೆ ಕೇಸುಗಳನ್ನ ವಾಪಸ್ ತೆಗೆದುಕೊಳ್ಳುವಂತ ಸರ್ಕಾರ, ಎರಡಕ್ಕೂ ಕೂಡ ಒಂದೇ ರೀತಿಯಾದಂತಹ ಮಾನದಂಡಗಳನ್ನು ಅನುಸರಿಸ್ತಾ ಇರುವಂತದ್ದು ಮುಂದಿನ ದಿನಗಳಲ್ಲಿ ನಾಗರಿಕ ಸಮಾಜ ಅತ್ಯಂತ ಅಪಾಯದ ಸ್ಥಿತಿಗೆ ತಲುಪುತ್ತೆ ಎನ್ನುವಂಥದ್ದು ವ್ಯಕ್ತ ಆಗ್ತಾ ಇದೆ. ಕಳೆದ ವಾರ ನಕ್ಸಲರು ಶರಣಾಗಬೇಕು ಅಂತೇಳಿ ಮುಖ್ಯಮಂತ್ರಿಗಳು ಹೇಳ್ತಾರೆ. ಒಂದು ವಾರದಲ್ಲಿ ಅವರು ಶರಣಾಗ್ತಾರೆ ಅಂತಂದ್ರೆ ನಕ್ಸಲರಿಗೆ ಸಿದ್ದರಾಮಯ್ಯನವರು ಹತ್ರ ಇದ್ದಾರ ಅಥವಾ ನಕ್ಸಲರಿಗೆ ಹತ್ರ ಇರುವಂತವ್ರು ಸಿದ್ದರಾಮಯ್ಯನವರ ಹತ್ರ ಹತ್ರ ಇದ್ದಾರ? ಇವೆಲ್ಲವೂ ಕೂಡ ಇವತ್ತು ಕಾಡ್ತಾ ಇರುವಂತ ಪ್ರಶ್ನೆಗಳು. ಬೇಕು ಅಂತಂದಾಗ ನಗರಕ್ಕೆ ಬರುವಂತದ್ದು, ಬೇಡ ಅಂತಂದಾಗ ಕಾಡಿಗೆ ಹೋಗುವಂಥದ್ದು, ಕಾಡ ನಕ್ಸಲರನ್ನ ನಾಡ ನಕ್ಸಲರನ್ನಾಗಿ ಮಾಡುವಂತ ಪ್ಯಾಕೇಜ್ ಇದು. ಇದನ್ನ ಶರಣಾಗತಿಯ ಪ್ಯಾಕೇಜ್ ಅಂತ ಕರೀಲಿಕ್ಕೆ ಸಾಧ್ಯ ಇಲ್ಲ. ಕಾಡಿನಲ್ಲಿರೋರ್ನ ನಾಡ ನಕ್ಸಲರನ್ನಾಗಿ ಮಾಡುವಂತ ಪ್ಯಾಕೇಜು, ಕಾಡಿನಲ್ಲಿ ಅಥವಾ ಕಾಡಿನ ಆಸುಪಾಸಿನಲ್ಲಿರುವಂತ ಸಮಾಜ, ಜನಜೀವನದ ವ್ಯವಸ್ಥೆ ನಕ್ಸಲರ ಚಿಂತನೆಗಳಿಗೆ ಬೆಂಬಲವನ್ನ ಕೊಡ್ತಾ ಇಲ್ಲ ಅಂತಂದಾಗ ಏಕಾಂಗಿ ಆಗ್ತಾ ಇರುವಂತ ಅವರುಗಳಿಗೆ ಮುಂದಿನ ದಾರಿ ಇಲ್ಲ ಅಂತಂದಾಗ ಸಿದ್ದರಾಮಯ್ಯನವರ ಸರ್ಕಾರ ಒಂದು ರೀತಿ ಆಸೆಯ ಚಿಗುರನ್ನ ಒಡೆಸಿದೆ.
ಅಭಿಪ್ರಾಯವಾದ್ರೆ ಆ ಎಲ್ಲ ಒಂದು ಕಡೆ ಸಹಜವಾಗಿಯೇ ಬಿಜೆಪಿಯಲ್ಲಿ ಏನು ಫೈರ್ ಬ್ರ್ಯಾಂಡ್ ಅಂತಾನೆ ಕರೆಸಿಕೊಂಡಿರತಕ್ಕಂಥ ಕರಾವಳಿಯ ಶಾಸಕ ಮತ್ತು ಅದರ ಜೊತೆ ಜೊತೆಗೆ ಅವರ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲೇ ಬರುವಂತ ಕುತ್ಲೂರು ಯಾವ ಪ್ರದೇಶ ಇದೆ ಅದು ಹರೀಶ್ ಪೂಂಜರ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲೇ ಬರುತ್ತೆ. ಆ ಏನು ಹರೀಶ್ ಪೂಂಜ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ ಮತ್ತು ಸಹಜವಾಗಿ ಅವರು ವಾಗ್ದಾಳಿಯನ್ನ ಮಾಡಿದ್ದಾರೆ. ಇದೊಂದು ಸರಿಯಾದ ಪ್ರಕ್ರಿಯೆ ಅಲ್ಲ, ಇದೊಂದು ಸರಿಯಾದ ಕ್ರಮ ಅಲ್ಲ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಶರಣಾಗತಿಗೆ ಅವರು ಯೋಗ್ಯರಲ್ಲ, ಅಂತ ವ್ಯಕ್ತಿಗಳನ್ನ ಶರಣಾಗತಿ ಮಾಡುವಂತ ಕೆಲಸವನ್ನು ಇವತ್ತು ರಾಜ್ಯ ಸರ್ಕಾರ ಮಾಡ್ತಾ ಇದೆ ಅಂತ ಹೇಳಿ ಬಿಜೆಪಿ ಆರೋಪವನ್ನ ಮಾಡಿದೆ. ಇವತ್ತು ಆ ಬಿಜೆಪಿ ಆರೋಪಕ್ಕೆ ಪುಷ್ಟಿ ಕೊಡುವಂತ ಕೆಲಸವನ್ನ ಹರೀಶ್ ಪೂಂಜ ಕೂಡ ಮಾಡಿದ್ದಾರೆ ಅಂತ ಅನ್ಕೊಳ್ತೇನೆ ನಾನು. ಏನ್ ಹೇಳಿದ್ದಾರೆ ಹರೀಶ್ ಪೂಂಜ ಕೇಳಿ.
ಕರ್ನಾಟಕ ರಾಜ್ಯದಲ್ಲಿ ಏನು ನಕ್ಸಲ್ ಚಟುವಟಿಕೆಯನ್ನು ಮಾಡ್ತಾ ಇದ್ದಂಥ ಒಂದಷ್ಟು ಜನರಿಗೆ ಶರಣಾಗತಿಗೆ ಅವಕಾಶವನ್ನು ಸಿದ್ದರಾಮಯ್ಯ ಅವರ ಸರ್ಕಾರ ಮಾಡಿಕೊಟ್ಟು ಇವತ್ತು ಅವರನ್ನು ಗೃಹ ಕಚೇರಿಗೆ ಶರಣಾಗತಿ ಮಾಡತಕ್ಕಂಥ ಪ್ರಕ್ರಿಯೆಯನ್ನು ಸಿದ್ದರಾಮಯ್ಯ ಅವರು ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರ ಹತ್ರ ನಾನು ಮಾಧ್ಯಮದ ಮೂಲಕ ಕೇಳ್ತಾ ಇದ್ದೇನೆ, ಪೊಲೀಸರನ್ನು ಕೊಂದಿರ್ತಕ್ಕಂಥವ್ರು, ನಾಗರಿಕರನ್ನು ಹತ್ಯೆ ಮಾಡಿರ್ತಕ್ಕಂಥವರು, ಸಮಾಜಘಾತುಕ ಶಕ್ತಿಯಾಗಿ ಸಮಾಜದಲ್ಲಿ ಬೆಳೆದಿದ್ದಂಥ ಈ ವ್ಯಕ್ತಿಗಳಿಗೆ ನೀವು ರೆಡ್ ಕಾರ್ಪೆಟ್ ಹಾಕಿ ಮುಖ್ಯಮಂತ್ರಿಗಳ ಗೃಹ ಸಚ ಕಚೇರಿಯಲ್ಲಿ ನೀವು ಅವರನ್ನು ಶರಣ ಶರಣಾಗತಿ ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ, ಏನೋ ಕಾಡಿನಲ್ಲಿದ್ದಂಥ ನಕ್ಸಲರನ್ನು ನಾಡಿನಲ್ಲಿ ಬಂದು ನಕ್ಸಲಿಸಂ ಮಾಡಲಿಕ್ಕೆ ನೀವು ಪ್ರೋತ್ಸಾಹ ಕೊಡ್ತಾ ಇರ್ತಕ್ಕಂಥದ್ದ? ನೀವು ಸಮಾಜಕ್ಕೆ ಯಾವ ಸಂದೇಶವನ್ನು ಕೊಡ್ಲಿಕ್ಕೆ ಹೊರಟಿದ್ದೀರಿ ಸಿದ್ದರಾಮಯ್ಯ ಅವರೇ? ಸಮಾಜದಲ್ಲಿ ಅಶಾಂತಿಯನ್ನು ಉಂಟು ಮಾಡತಕ್ಕಂಥ ಪ್ರಕ್ರಿಯೆಯನ್ನು ಮಾಡತಕ್ಕಂಥ ವ್ಯಕ್ತಿಗಳಿಗೆ ಈ ರೀತಿ ನೀವು ರೆಡ್ ಕಾರ್ಪೆಟ್ ನ ಸ್ವಾಗತವನ್ನು ಮಾಡಿದ್ರೆ ಇನ್ನಷ್ಟು ಜನ ಇದಕ್ಕೆ ಪ್ರಚೋದನೆಗೆ ಒಳಪಡಲಿ ಅನ್ನುವಂತ ಉದ್ದೇಶ ನಿಮ್ಮಲ್ಲಿದೆಯಾ? ಒಂದು ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡಿದವರಿಗೆ ನಾವು ಗೌರವ ಅವರನ್ನು ಗೌರವಿಸ್ತೇವೆ, ಅವರನ್ನು ಸನ್ಮಾನ ಮಾಡ್ತೇವೆ. ಯಾಕಂತ ಹೇಳಿದ್ರೆ ಸಮಾಜದಲ್ಲಿ ಒಂದಷ್ಟು ಜನರಿಗೆ ಪ್ರೇರಣೆ ಆಗಲಿ ಅನ್ನುವ ಕಾರಣಕ್ಕೋಸ್ಕರ. ಇವತ್ತು ನೀವು ಮಾಡ್ತಕ್ಕಂಥ ನಕ್ಸಲರಿಗೆ ಮಾಡತಕ್ಕಂಥ ವ್ಯವಸ್ಥೆ ಏನು ಸಮಾಜಕ್ಕೆ ಪ್ರೇರಣೆ ಆಗಲಿ ಅಂತ ಮಾಡ್ತಾ ಇದ್ದೀರಾ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಷ್ಟಪಡ್ತೇನೆ. ನಿಮ್ಮ ಸರ್ಕಾರ ಆಗಿ ಕಾನೂನು ಸುವ್ಯವಸ್ಥೆಯನ್ನು ಆ ಕಾಪಾಡಬೇಕು ಅಂತ ಇದ್ದಿದ್ರೆ ನಕ್ಸಲ್ ಚಟುವಟಿಕೆ ಮಾಡುವವರನ್ನು ನೀವು ನ್ಯಾಯಾಲಯದಲ್ಲಿ ಶರಣಾಗತಿಯನ್ನು ಮಾಡಿಸಬೇಕಿತ್ತು, ಕೋರ್ಟ್ ಪ್ರಕ್ರಿಯೆ ಮೂಲಕ ನೀವು ಶರಣಾಗತಿ ವ್ಯವಸ್ಥೆಯನ್ನು ಮಾಡಿಸಬೇಕಿತ್ತು. ಅದನ್ನು ಬಿಟ್ಟು ನೀವು ಏನು ನೀವು ಇದರಲ್ಲೂ ನಿಮ್ಮ ಪಾಪ್ಯುಲಾರಿಟಿಯನ್ನು, ಪ್ರಸಿದ್ಧಿಯನ್ನು ಪಡಿ ಪಡ್ಕೊಳ್ಬೇಕು ಎನ್ನುವಂತ ಉದ್ದೇಶದಿಂದ ನೀವು ಮಾಡ್ತಾ ಇರ್ತಕ್ಕ ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಕಾಡಿನಲ್ಲಿ ಇರ್ತಕ್ಕಂಥ ನಕ್ಸಲರು ಮುಖ್ಯಮಂತ್ರಿಯವರ ಗೃಹ ಕಚೇರಿಯಲ್ಲಿ ಅವರನ್ನು ಸ್ವಾಗತ ಮಾಡಿ ಅವರನ್ನು ರಿಸೀವ್ ಮಾಡ್ತೀರಂತಾದ್ರೆ ನಿಮಗೂ ಮತ್ತು ನಕ್ಸಲೈಟ್ಗಳಿಗೆ ಸಂಬಂಧ ಏನು ಅಂತ ಹೇಳುವಂಥದ್ದನ್ನು ಇವತ್ತು ರಾಜ್ಯದ ಜನ ಪ್ರಶ್ನೆ ಮಾಡುವ ರೀತಿಯಲ್ಲಿ ಇವತ್ತು ಆಗಿದೆ. ಇದಕ್ಕೆ ನೀವು ಸಿದ್ದರಾಮಯ್ಯ ಅವರು ಉತ್ತರ ಕೊಡಬೇಕೆನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಭಾರತೀಯ ಜನತಾ ಪಾರ್ಟಿ ಈ ರೀತಿಯ ಸಮಾಜಘಾತುಕ ಶಕ್ತಿಗಳಿಗೆ, ನಕ್ಸಲ್ ಚಟುವಟಿಕೆಯನ್ನು ಮಾಡತಕ್ಕಂಥವರಿಗೆ ಈ ರೀತಿಯ ರೆಡ್ ಕಾರ್ಪೆಟ್ ನ ಸ್ವಾಗತವನ್ನು ಮಾಡಿರ್ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ಈ ನಡೆಯನ್ನು ನಾವು ಖಂಡಿಸ್ತೇವೆ. ಇವತ್ತು ನಕ್ಸಲರ ಅವರನ್ನು ಅವರಿಗೆ ಒಂದು ಅವಕಾಶ ಕೊಡ್ತೇವೆ, ಅವರನ್ನು ಅವರು ಶರಣಾಗತಿಯನ್ನು ಮಾಡಬೇಕೆನ್ನುವಂಥದ್ದು ಏನು ಘೋಷಣೆ ಮಾಡಿದ್ದಾರೆ ಸರ್ಕಾರ, ವಿಶೇಷ ಪ್ಯಾಕೇಜ್ ಅನ್ನು ಸಿದ್ದರಾಮಯ್ಯ ಅವರು ಘೋಷಣೆ ಮಾಡಿದ್ದಾರೆ. ಸಿದ್ದರಾಮಯ್ಯ ಅವರ ಹತ್ರ ನಾನು ಕೇಳ್ತೇನೆ, ಸ್ವಾಮಿ, ಈ ರಾಜ್ಯದಲ್ಲಿರ್ತಕ್ಕಂಥ ಅನೇಕ ಕುಗ್ರಾಮಗಳೇನಿದೆ, ಸೇತುವೆ ಇಲ್ಲದೆ ಅನೇಕ ವರ್ಷದಿಂದ ಒದ್ದಾಟ ಮಾಡತಕ್ಕಂಥ ಆ ಕುಗ್ರಾಮಗಳಿಗೆ ಎಷ್ಟು ಸೇತುವೆಯನ್ನು ಮಂಜೂರಾತಿ ಮಾಡಿಕೊಟ್ಟಿದ್ದೀರಿ? ಆ ಗ್ರಾಮಗಳಲ್ಲಿ ಇವತ್ತು ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿ ಅನೇಕ ಗ್ರಾಮಗಳಿಗೆ ವಿದ್ಯುತ್ ಸಂಪರ್ಕ ಇಲ್ಲ. ಎಷ್ಟು ವಿದ್ಯುತ್ ಸಂಪರ್ಕಕ್ಕೆ ನಿಮ್ಮ ಸರ್ಕಾರ ಕ್ರಮವನ್ನು ಕೈಗೊಂಡಿರ್ತಕ್ಕಂಥದ್ದು? ಅನೇಕ ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿರ್ತಕ್ಕಂಥ ಪ್ರದೇಶಗಳಿಗೆ ರಸ್ತೆ ಸಂಪರ್ಕ ಇಲ್ಲ. ಎಷ್ಟು ರಸ್ತೆಗಳಿಗೆ ನಿಮ್ಮ ಸರ್ಕಾರ ಬಂದ ನಂತರ ನಕ್ಸಲ್ ಪೀಡಿತ ಪ್ರದೇಶಗಳಿಗೆ ನೀವು ಅಭಿವೃದ್ಧಿಗೋಸ್ಕರ ಹಣವನ್ನು ಕೊಟ್ಟಿದ್ದೀರಿ? ಇವತ್ತು ನಿಮ್ಮ ಏನು ಎಡಪಂಥೀಯ ವಿಚಾರಧಾರೆಯನ್ನು ಇಟ್ಟುಕೊಂಡು ನೀವು ಅಧಿಕಾರಕ್ಕೆ ಬಂದಿದ್ದೀರಿ, ಆ ಎಡಪಂಥೀಯ ವಿಚಾರಧಾರೆಯ ವ್ಯವಸ್ಥೆಗೆ ನೀವು ಶಕ್ತಿ ಕೊಡಬೇಕೆನ್ನುವಂಥ ದೃಷ್ಟಿಯಲ್ಲಿ ಇವತ್ತು ನಕ್ಸಲರಿಗೆ ವಿಶೇಷ ಪ್ಯಾಕೇಜ್ ಅನ್ನು ಕೊಟ್ಟು ಶರಣಾಗತಿಯ ಪ್ರಕ್ರಿಯೆಯನ್ನು ನೀವು ಮಾಡಿದ್ದೀರಿ. ಇದನ್ನು ನಾವು ಭಾರತೀಯ ಜನತಾ ಪಾರ್ಟಿ ಖಂಡಿಸ್ತದೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಹಾಗೆ ಬಿಜೆಪಿ ಇವತ್ತು ಆರೋಪಗಳ ಮೇಲೆ ಆರೋಪವನ್ನ ಏನು ಕಾಂಗ್ರೆಸ್ ಸರ್ಕಾರದ ಮೇಲೆ ಮಾಡ್ತಾ ಇದೆ. ಯಾವಾಗ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು ಅಲ್ಲಿಂದ ನಂತರ ಏನು ನಕ್ಸಲಿಸಂಗೆ ಮತ್ತು ನಕ್ಸಲೈಟ್ಗಳಿಗೆ, ಭಯೋತ್ಪಾದಕರಿಗೆ ಒಂದು ಸುಗ್ಗಿ ಕಾಲ ಆಗಿದೆ ಅನ್ನುವಂಥ ಹೇಳಿಕೆಯನ್ನು ಕೊಡ್ತಾರೆ. ಇದರ ಜೊತೆ ಜೊತೆಗೆ ನಕ್ಸಲ್ ಪ್ರೇಮಿ ಸಿದ್ದರಾಮಯ್ಯ ಅನ್ನೋದನ್ನು ಕೂಡ ಹೇಳಲಿಕ್ಕೆ ಮುಂದಾಗ್ತಾ ಇದ್ದಾರೆ ಬಿಜೆಪಿಯವರು. ಇದರ ಜೊತೆ ಜೊತೆಗೆ ಮಂಗಳೂರಿನಲ್ಲಿ ಸ್ಪೀಕರ್ ಮತ್ತು ಮಂಗಳೂರಿನ ಶಾಸಕರು ಕೂಡ ಆಗಿರತಕ್ಕಂಥ ಯು ಟಿ ಖಾದರ್ ಅವರು ಕೂಡ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನ್ ಹೇಳಿದ್ದಾರೆ ಯು ಟಿ ಖಾದರ್, ಕೇಳ್ಕೊಂಡು ಬರೋಣ ಬನ್ನಿ.
ನೋಡಿ, ಯಾರಾದರೂ ಸರಿಯಿಲ್ಲದವನು ನಾನು ಸರಿ ಆಗ್ತೇನೆ ಅಂತ ಹೇಳಿಕೊಂಡು ಮುಂದೆ ಬಂದಲ್ಲಿ ಅಂಥವನು ಸರಿದಾರಿಗೆ ತರುವಂಥ ಕೆಲಸ ಅದು ಸಮಾಜದ ಸರ್ಕಾರದಲ್ಲ, ಇದು ಪ್ರತಿಯೊಬ್ಬರ ಕೆಲಸ, ಪ್ರತಿಯೊಬ್ಬರದು ಕೂಡ. ಅದು ಇವತ್ತು ಅವ್ರು ಇರ್ಬೋದು, ನಾಳೆ ಇನ್ನೊಬ್ಬ ಇರ್ಬೋದು, ನಾಳೆ ಸಣ್ಣ ಕ್ರಿಮಿನಲ್ ಇರ್ಬೋದು, ದೊಡ್ಡ ಕ್ರಿಮಿನಲ್ ಇರ್ಬೋದು. ನಾನು ಸರಿಯಾಗಿ ಬರ್ತೇನೆ ಅಂತ ಹೇಳಿದರೆ ಅವನು ದೂರ ಇಡಲಿಕ್ಕೆ ಆಗೋದಿಲ್ಲ. ಸಮಾಜ ಸ್ವೀಕರಿಸಿಕೊಂಡು ಮುಖ್ಯವಾಹಿನಿ ತಂದುಕೊಂಡು ಅವನು ಸತ್ಪ್ರಜೆಗೆ ಬಳಸಿಕೊಳ್ಳುವಂಥ ಒಂದು ವಿಚಾರ ಇರುವಂಥದ್ದು. ನನಗೆ ಗೊತ್ತಿಲ್ಲ ಯಾವಾಗ ಶರಣಾಗತಿ ಆದ ತಕ್ಷಣ ಅವರು ಕೇಸ್ ಗೀಸ್ ಏನು ಯಾವಾಗ ಹೋಗುದಿಲ್ಲ, ಅದಾಗಿ ಇರ್ತದಲ್ಲ, ಅದರಲ್ಲಿ ಏನಿಲ್ಲ ಇದಕ್ಕೆ. ಆದ ಕಾರಣ ನಾವೆಲ್ಲವೂ ಕೂಡ ಸಕಾರಾತ್ಮಕವಾಗಿ ನಾವು ತಗೊಳ್ಳುವ ಇದರಲ್ಲಿ. ಇವತ್ತು ನನಗೆ ಇಲ್ಲಿ ಒಂದೇ ಅಂಶ, ಅವರು ದಾರಿ ತಪ್ಪಿದಂಥ ಒಂದು ಪರಿಸ್ಥಿತಿಯಲ್ಲಿ ಮತ್ತೆ ನಾವು ಸರಿದಾರಿಗೆ ಬರ್ತೇವೆ, ಮುಖ್ಯವಾಹಿನಿಗೆ ಇರ್ತೇವೆ ಅಂತ ಹೇಳಿಕೊಂಡು ಏನು ಮುಂದೆ ಬಂದಲ್ಲಿ ಅವರ ಸ್ವೀಕರಿಸಿ ಕಾನೂನು ವ್ಯಾಪ್ತಿಯಲ್ಲಿ ಮತ್ತು ಸಂವಿಧಾನ ಅನುಗುಣವಾಗಿ ಸರ್ಕಾರದ ಕರ್ತವ್ಯ ಎಲ್ಲಿ ಬೇಕು ಹೇಗೆ ಬೇಕಾದಾಗ ಸರ್ಕಾರ ತೀರ್ಮಾನ ಮಾಡ್ತದೆ. ಅವರು ಹೇಳುವಂಥ ವಿಚಾರ ಯಾವುದು ಕೂಡ ಇಲ್ಲ. ನಾವು ಹಿಂದೆ ದೇಶ ಮಟ್ಟದಲ್ಲಿ ಕೂಡ ಸ ಶರಣಾಗತಿ ಆಗಿದ್ದು ನಾವು ಬೇರೆ ಬೇರೆ ವಿಚಾರ ನಾವು ನೋಡಿದ್ದೇವೆ. ಇದು ಇದು ಸಾಮಾಜಿಕ ನಾ ಒಂದು ಒಂದು ಪ್ರೋಸೆಸ್, ಒಂದು ಭಾಗ.
ಯು ಟಿ ಖಾದರ್ ಅವರ ಮಾತುಗಳು. ಒಟ್ಟಾರೆಯಾಗಿ ಈ ಪ್ರಕರಣವನ್ನ ನೋಡ್ತಾ ಹೋದ್ರೆ ಏನು ವಿಕ್ರಮ್ ಗೌಡ ಅವರ ಏನು ಎನ್ಕೌಂಟರ್ ಆಗತ್ತೆ, ಅಲ್ಲಿವರೆಗೂ ಆ ಕರಾವಳಿ ಸೇರಿದಂತೆ ಮಲೆನಾಡು ಭಾಗದಲ್ಲಿ ಒಂದು ಸೈಲೆಂಟ್ ಆಗಿದ್ದಂಥ ನಕ್ಸಲ್ ಚಟುವಟಿಕೆಗೆ ಮತ್ತಷ್ಟು ಒಂದು ವೇಗವನ್ನು ಕೊಡ್ತದೆ. ಮತ್ತು ಡಿ ಐ ಜಿ ರೂಪ ನಾನು ಉಲ್ಲೇಖ ಮಾಡಬೇಕು, ನಕ್ಸಲ್ ನಿಗ್ರಹ ಪಡೆ ಅದು ಅತ್ಯಂತ ಪ್ರಭಾವಶಾಲಿಯಾಗಿ ಕೆಲಸ ಮಾಡ್ತಾ ಇದೆ ಅನ್ನುವಂಥ ನಂಬಿಕೆ ಕರಾವಳಿ ಮತ್ತು ಮಲೆನಾಡಿನ ಭಾಗದ ಜನರಿಗೆ ಬರ್ತಾ ಇತ್ತು. ಇದಾದ ಬಳಿಕ ನಡೆದಂಥ ಬೇರೆ ಬೇರೆ ಪ್ರಕ್ರಿಯೆಗಳನ್ನು ನೋಡ್ತಾ ಹೋದಾಗ ಸಹಜವಾಗಿ ಇವತ್ತು ಕರಾವಳಿ ಭಾಗದ ಜನ ಏನು ಮಾತಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ವಿಕ್ರಮ್ ಗೌಡ ಶರಣಾಗತಿಗೆ ಒಪ್ಪಿರಲಿಲ್ಲ, ಅದಕ್ಕೋಸ್ಕರ ಪ್ಲಾನ್ ಮಾಡಿ ವಿಕ್ರಮ್ ಗೌಡರನ್ನ ಎನ್ಕೌಂಟರ್ ಮಾಡಲಾಯಿತು. ಅದಾದ ನಂತರ ಅದಾದ ನಂತರ ಇವತ್ತು ಸರೆಂಡರ್ ಪ್ರಕ್ರಿಯೆ ನಡೀತಾ ಇದೆ. ಇದೆಲ್ಲವೂ ಕೂಡ ಪ್ರೀ ಪ್ಲ್ಯಾಂಡ್ ಅನ್ನುವಂಥ ಮಾತುಗಳು ಕೂಡ ಒಂದು ಭಾಗದಿಂದ ಕೇಳಿ ಬರ್ತಾ ಇದ್ರೆ, ಇನ್ನೊಂದು ಭಾಗದಿಂದ ನಕ್ಸಲರು ವಿಕ್ರಮ್ ಗೌಡ ಅವರ ಏನು ಎನ್ಕ ಎನ್ಕೌಂಟರ್ ಏನಿತ್ತು ಅದಕ್ಕೆ ಹೆದರಿ ಇವತ್ತು ಶರಣಾಗತಿಯನ್ನ ಆಗ್ತಾ ಇದ್ದಾರೆ. ನಿನ್ನ ನಾಳೆ ಪೊಲೀಸ್ ಇಲಾಖೆ, ನಾಳೆ ನಕ್ಸಲ್ ನಿಗ್ರಹ ಪಡೆ ನಮ್ಮನ್ನು ಬಿಡುವುದಿಲ್ಲ, ನಾವು ಎನ್ಕೌಂಟರ್ ಆಗಬೇಕಾದೀತು ಅನ್ನುವಂಥ ಭಯಕ್ಕೆ ತಾವು ಸರೆಂಡರ್ ಆಗ್ತಾ ಇದ್ದಾರೆ ಅನ್ನುವಂಥ ಚರ್ಚೆಗಳು ಕೂಡ ಇನ್ನೊಂದು ಭಾಗದಿಂದ ಆಗ್ತಾ ಇದ್ರೆ, ಮತ್ತೊಂದು ಭಾಗದಿಂದ ಇದೊಂದು ರಾಜಕೀಯ ನಾಟಕ, ಇದನ್ನು ಒಂದಷ್ಟು ರಾಜಕೀಯ ಏನು ಮುಖಂಡರುಗಳು ತಮ್ಮ ರಾಜಕೀಯಕ್ಕೋಸ್ಕರ ಮಾಡುವಂಥ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ಚರ್ಚೆಗಳು ಕೂಡ ನಡೀತಾ ಇದೆ. ಇದರ ಜೊತೆ ಜೊತೆಗೆ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಸಾಕಷ್ಟು ಪರ ವಿರೋಧ ಚರ್ಚೆಗಳಾಗ್ತಾ ಇದೆ. ಒಟ್ಟಿನಲ್ಲಿ ನಮ್ಮೆಲ್ಲರ ಆಶೆ ಏನು ಅಂತ ಕೇಳಿದ್ರೆ, ಕರ್ನಾಟಕ ನಕ್ಸಲ್ ಮುಕ್ತವಾಗಬೇಕು. ಕರ್ನಾಟಕದಲ್ಲಿ ನಕ್ಸಲ್ ಚಟುವಟಿಕೆಗಳು ಅದು ನಗರದಲ್ಲೂ ನಡೆಯಬಾರದು, ನಗರದಲ್ಲೂ ಅರ್ಬನ್ ನಕ್ಸಲ್ ಚಟುವಟಿಕೆ ನಡೆಯಬಾರದು, ಕಾಡಿನಲ್ಲೂ ಕೂಡ ನಕ್ಸಲ್ ಚಟುವಟಿಕೆ ನಡೆಯಬಾರದು ಅನ್ನುವಂಥದ್ದು ಏನು ನಮ್ಮ ನಿಮ್ಮಂಥ ಏನು ಕರ್ನಾಟಕದ ಜನರ ಆಶಯ ಆಗಿರುವಂಥದ್ದು. ಕರ್ನಾಟಕದಲ್ಲಿ ಇಂಥ ಒಂದು ಚಟುವಟಿಕೆಗಳಿಗೆ ಕಡಿವಾಣವನ್ನು ಹಾಕುವಂಥ ಕೆಲಸವನ್ನ ಪೊಲೀಸ್ ಇಲಾಖೆ ಮತ್ತು ಆಡಳಿತಾರೂಢ ಸರ್ಕಾರಗಳು, ಅದು ಬಿಜೆಪಿ ಇರಲಿ ಅದು ಕಾಂಗ್ರೆಸ್ ಇರಲಿ, ಅವರು ಮಾಡಿದರೆ ನೆಮ್ಮದಿಯ ನಾಳೆಗಳು ಕರ್ನಾಟಕದ ಜನಕ್ಕೆ ಸಿಗತ್ತೆ. ಕರ್ನಾಟಕದ ಜನತೆಗೆ ಇವರ ರಾಜಕೀಯ ಬೇಡ, ಇವರ ಪೊಲಿಟಿಕ್ಸ್ ಬೇಡ, ಇವರ ಚರ್ಚೆಗಳು ಬೇಡ, ಇವರ ಪರವಿರ ಪರ ವಿರೋಧ ವಾದಗಳು ಬೇಡ. ಕರ್ನಾಟಕದ ಜನತೆಗೆ ಬೇಕಾಗಿರುವಂತಹದ್ದು ಆ ನೆಮ್ಮದಿ, ಶಾಂತಿ, ಸುವ್ಯವಸ್ಥೆ, ಕಾನೂನಿನ ಪಾಲನೆ ಅನ್ನುವಂತಹದ್ದು. ಅದನ್ನು ಮಾಡುವೆಡೆಗೆ ಪೊಲೀಸ್ ಇಲಾಖೆ ಮತ್ತು ಸರ್ಕಾರ ಮುಂದುವರೆದರೆ ಖಂಡಿತ ಕರ್ನಾಟಕದ ಜನ ನೆಮ್ಮದಿಯಲ್ಲಿರ್ತಾರೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇವೆ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ಕಹಳೆ ನ್ಯೂಸ್. ನಮಸ್ಕಾರ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗ.